ಗಳು. ಕನ್ನಡ ಭಾಷೆ ಎರಡು ಸಾವಿರ ವರ್ಷಗಳ ಇತಿಹಾಸ ಹೊಂದಿದಂತಹ ಭಾಷೆ. ಇಡೀ ಭಾರತದಲ್ಲಿ ಸಂಸ್ಕೃತ ಮತ್ತು ತಮಿಳನ್ನು ಬಿಟ್ಟರೆ ಅತ್ಯಂತ ಪುರಾತನವಾದ ಇತಿಹಾಸ ಇರುವುದು ಈ ಕನ್ನಡ ಭಾಷೆಗೆ. ತಾಳಗುಂದ ಶಾಸನ, ಹಲ್ಮಿಡಿ ಶಾಸನ ಇವು ನಾಲ್ಕು ಐದನೇ ಶತಮಾನದಲ್ಲಿ ಸಿಕ್ಕರೆ, ಕ್ರಿಸ್ತಿ ಶಕ ಪೂರ್ವ ಟಾಲೆಮಿಯ ಕೃತಿಯಲ್ಲಿಯೂ ಸಹಿತ ಕನ್ನಡದ ಕೆಲವು ಶಬ್ದಗಳು ಸಿಗುತ್ತವೆ. ಆ ನಂತರ ಏಳನೇ ಶತಮಾನದಲ್ಲಿ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಎನ್ನುವುದು ಬಹಳ ಅಕ್ಷರ ಮೇರು ಕವಿಯ ಒಂದು ತ್ರಿಪದಿ ಪದ್ಯಗಳು ಬಹಳ ಪ್ರಸಿದ್ಧವಾಗಿವೆ. ಅಂತಹ ಪದ್ಯದಲ್ಲಿ ಒಂದು ಕನ್ನಡಿಗರು ಹೇಗಿರ್ತಾರೆ ಅನ್ನೋದ್ರ ಬಗ್ಗೆ ಹೇಳುವಂಥ ಒಂದು ಪದ್ಯ ಹೀಗೆ ಬರ್ತದೆ. ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವ ಈತನ್ ಪೆರಣಲ್ಲ. ಸಂಭಾವಿತರಿಗೆ ಸಂಭಾವಿತನಾಗಿ ವರ್ತಿಸುತ್ತಾನೆ, ಮಧುರ ಗುಣದವರ ಜೊತೆಗೆ ಮಧುರವಾಗಿ ವರ್ತಿಸುತ್ತಾನೆ. ಯಾರಾದರೂ ವೈರಿಗಳು ಮೈಮೇಲೆ ಏರಿ ಬಂದರೆ ಅವರಿಗೆ ತಕ್ಕುದಾದ ಉತ್ತರವನ್ನು ಕೊಡುತ್ತಾನೆ. ಇವನು ಸಾಕ್ಷಾತ್ ಆ ವಿಷ್ಣುವೇ ಇದ್ದಾನೆ, ಇವ ಕನ್ನಡಿಗನಲ್ಲ, ಅಂತಹ ವಿಷ್ಣು ಸ್ವರೂಪಿ ಇದ್ದಾನೆ ಎನ್ನುವಂಥ ಮಾತನ್ನ ಬಾದಾಮಿಯ ಕಲ್ಲು ಬಂಡೆಯ ಮೇಲೆ ಬರೆದಂತಹ ಶಾಸನದಲ್ಲಿ, ಅಕ್ಷರ ಮೇರು ಎನ್ನುವಂತಹ ಕವಿ ಬರೆದ ಶಾಸನದಲ್ಲಿ ಈ ಪದ್ಯ ಇದೆ. ಅನಂತರ ನಮಗೆ ಒಂಬತ್ತನೇ ಶತಮಾನದ ಹೊತ್ತಿಗೆ ಕವಿರಾಜ ಮಾರ್ಗ ಎನ್ನುವಂತಹ ಒಂದು ಬಹಳ ಪ್ರಸಿದ್ಧವಾದ ಕೃತಿ ಸಿಗುತ್ತದೆ. ಆ ಕೃತಿಯೊಳಗೆ ಹೇಳಿದಂತಹ ಮಾತು ಹೀಗಿವೆ ಅಲ್ಲ: ಪದ ಅರಿದು ನುಡಿಯಲುಂ ನುಡಿದುದನರಿದು ಆರೈಯಲುಂ. ಪದವನ್ನ ಸರಿಯಾಗಿ ತಿಳಿದು ನುಡಿಯುತ್ತಾನೆ, ಯಾರಾದರೂ ನುಡಿದುದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತಾನೆ, ಮತ್ತು ಈತ ಭಾಷೆಯಲ್ಲಿ ಚತುರನಿದ್ದಾನೆ.
கவி சொன்னது, அதாவது சாதுக்கு சாது, நல்ல அறிவாளி அறிவாளி, நல்ல வீ- வீரனா இருந்தா அந்த வீரனை எதிர்த்து
ಈತ ತಾನು ಓದದೆ ಬರೆಯದೇ ಇದ್ದರೂ ಕಾವ್ಯವನ್ನು ಕಟ್ಟುವ ಸಾಮರ್ಥ್ಯ ಹೊಂದಿದ್ದಾನೆ ಎನ್ನುವಂತಹ ಮಾತನ್ನ ಕವಿರಾಜ ಮಾರ್ಗಕಾರ ಹೇಳಿದ್ದಾನೆ.
கன்னடிகன் விஷ்ணு ரூபத்தில் இருக்கிறார்.
ಕನ್ನಡ ಎನ್ನುವುದು ಕೇವಲ ಭಾಷೆಯಲ್ಲ, ಕನ್ನಡ ಎನ್ನುವುದು ಒಂದು ಜನಪದ, ಜನರ ಸಮೂಹ.
It's a colloquial song.
Kannada ಎನ್ನುವುದು ಒಂದು ಪ್ರದೇಶ. ಹಾಗಾಗಿ ಇಲ್ಲಿರುವವರೆಲ್ಲರೂ ಕನ್ನಡಿಗರೇ, ಇಲ್ಲಿರುವವರೆಲ್ಲರೂ ಕನ್ನಡಿಗರೇ. ಏಕೆಂದರೆ ಇದು ಕನ್ನಡ ಪ್ರದೇಶ, ಇದು ಕನ್ನಡ ಜನಪದ. ಜೊತೆಗೆ ಕನ್ನಡ ಭಾಷೆಯನ್ನ ಪರಭಾಷಿಕರೂ ಸಹಿತ ವ್ಯವಹಾರಕ್ಕೆ ಬೇಕಾದಷ್ಟು ಕಲಿತು ಕನ್ನಡತನವನ್ನ ಇಲ್ಲಿ ಉಳಿಸಬೇಕಾದಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ.
Language, Kannada, for interaction with others, for culture, for for social activity.
ಇಂತಹ ಅರ್ಬನ್ ಸಿರಿನಿಟಿ ಒಳಗ into Kannada ರಾಜ್ಯೋತ್ಸವವನ್ನು ನಾವು ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಮತ್ತು ಪ್ರೀತಿಯಿಂದ ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದೇವೆ. ಇಂತಹ ಒಂದು ಸಂದರ್ಭದೊಳಗ ನಮ್ಮ ಶರಣರು, ತತ್ವಪದಕಾರರು, ದಾಸರು, ಕುವೆಂಪು, ಬೇಂದ್ರೆ ಇವ್ರ ಹೆಸರು ಹೇಳಿದ್ರೆ ಮೈ ರೋಮಾಂಚನ ಆಗತ್ತೆ. ಅಂತಹ ಮಹಾನ್ ಕವಿಗಳ ಸಾಲು ಕರ್ನಾಟಕಕ್ಕೆ, ಕನ್ನಡ ಭಾಷೆಗೆ ಭಾರತದಲ್ಲಿ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭ್ಯವಾಗಿವೆ.
ಆ ದಿಶೆಯಲ್ಲಿ ಕನ್ನಡ ಸಾಹಿತ್ಯ, ಕನ್ನಡ ಸಂಸ್ಕೃತಿ, ಕನ್ನಡ ಶಿಲ್ಪ, ಕನ್ನಡ ಸಂಗೀತ, ಸಂಗೀತಗಾರರ ಹೆಸರು ಹೇಳೋದಾದರೆ ಭೀಮಸೇನ್ ಜೋಶಿಯವರನ್ನು ಹಿಡ್ಕೊಂಡು ಮಲ್ಲಿಕಾರ್ಜುನ್ ಮನ್ಸೂರ್ ಇಂತಹ ಜಗತ್ಪ್ರಸಿದ್ಧ ಸಂಗೀತಗಾರರಿದ್ದಾರೆ, ಶಿಲ್ಪಿಗಳಿದ್ದಾರೆ. ಹೀಗೆ ಕನ್ನಡ ನಾಡು ಅತ್ಯಂತ ವೈವಿಧ್ಯಮಯ ಮತ್ತು ಸಮೃದ್ಧವಾಗಿದೆ. ಅಂತಹ ಕನ್ನಡ ನಾಡಿನ ಸ್ಮರಣೆಯನ್ನ ಇಂದಿನ ಒಂದು ನೆಪದೊಳಗೆ ಮಾಡ್ತಾ ವರ್ಷದುದ್ದಕ್ಕೂ ನಾವೆಲ್ಲರೂ ಆ ಕನ್ನಡತನವನ್ನು ಮೆರೆಯೋಣ ಎನ್ನುವಂಥ ನಾಲ್ಕು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಂಡು ನನ್ನ ಎರಡು ಮಾತಿಗೆ ವಿರಾಮ ಕೊಡುತ್ತಿದ್ದೇನೆ. ಎಲ್ಲರಿಗೂ ರಾಜ್ಯೋತ್ಸವದ ಶುಭಾಶಯಗಳು. ಮತ್ತೊಮ್ಮೆ ಮತ್ತೊಮ್ಮೆ ಮತ್ತೊಮ್ಮೆ.